ನಮಸ್ಕಾರ, ದಿನಕ್ಕೊಂದು ಸುಭಾಷಿತಕ್ಕೆ ಸ್ವಾಗತ. ಇವತ್ತಿನ ಸುಭಾಷಿತವನ್ನು ವಿಕ್ರಮಾಚರಿತದಿಂದ ಆಯ್ದುಕೊಂಡಿದ್ದೇನೆ. ಪರೋಪಕಾರಾಯ ಫಲಂತಿ ವೃಕ್ಷಾಃ, ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರಾರ್ಥಂ ಇದಂ ಶರೀರಂ. ಈ ಸುಭಾಷಿತದಲ್ಲಿ ಪರೋಪಕಾರದ ಬಗ್ಗೆ ತಿಳಿಸಿದ್ದಾರೆ. ಮರಗಳು ಇನ್ನೊಬ್ಬರಿಗೆ ಉಪಕಾರ ಆಗಲಿ ಅಂತಲೇ ಹಣ್ಣು ಬಿಡುತ್ತವೆ. ನದಿಗಳು ಇನ್ನೊಬ್ಬರಿಗೆ ಉಪಕಾರ ಆಗಲಿ ಅಂತಲೇ ಹರಿತವೆ. ಹಾಗೆ ಹಸುನೂ ಕೂಡ ಇನ್ನೊಬ್ಬರಿಗೂ ಉಪಕಾರ ಆಗಲಿ ಅಂತಲೇ ಹಾಲು ಕೊಡ್ತವೆ. ಹಾಗೆ ಈ ನಮ್ಮ ಶರೀರವೂ ಕೂಡ ಪರೋಪಕಾರಕ್ಕೆ ಇದೆ ಎಂದು ನಾವು ತಿಳಿದುಕೊಳ್ಳಬೇಕು ಅಂತ ವಿಕ್ರಮಾಚರಿತದಲ್ಲಿ ತಿಳಿಸಿದ್ದಾರೆ. ನಮಸ್ಕಾರ.